ಮಂಜುನಾಥ್ ಗೌಡರು ಮತ್ತು National General Secretary, Karnataka incharge ಆದ ನಿಗಮ್ ಭಂಡಾರಿ ಅವರಿಬ್ಬರು ಆದೇಶ ಮೇರೆಗೆ ಇವತ್ತು ನಮ್ಮ ಕೃಷ್ಣರಾಜ ಅಸೆಂಬ್ಲಿಯ ಓತ್ ಟೇಕಿಂಗ್ ಸೆರೆಮನಿ ನಡೀತಾ ಇದೆ. ಇವತ್ತು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಅವರ ಆದೇಶಕ್ಕೆ ನಾವು ಬಂದು ಸ್ಟಾರ್ಟ್ ಓತ್ ಟೇಕಿಂಗ್ ತೊಗೊತಾ ಇದ್ದೀವಿ. ನನ್ನ ಪ್ರೆಸಿಡೆಂಟ್ ಆದಂಥ ಮಂಜುನಾಥ್ ಗೌಡರು ನನಗೆ ಆದೇಶ ಕೊಟ್ಟಿದ್ದಾರೆ, ಬೂತ್ ಮಟ್ಟದಿಂದನೂ ಕೆಲಸ ಮಾಡಬೇಕಪ್ಪ, ನಿಮಗೆ ಇಲ್ಲ ಅಂದ್ರೆ ಬೂತ್ ಮಟ್ಟದಲ್ಲಿ 16 16 ಜನ ಹಾಕೋಬ, ವಾರ್ಡಲ್ಲೂ 16 ಜನ ಹಾಕೋಬ, ಮತ್ತು ವಾರ್ಡ್ ಅಧ್ಯಕ್ಷಗಳನ್ನ ನೇಮಕ ಮಾಡ್ಕೋ, ಮತ್ತು ಎಲ್ಲ ನಿನ್ನ ಜನರಲ್ ಸೆಕ್ರೆಟರಿಗಳನ್ನೆಲ್ಲ ಅಸೆಂಬ್ಲಿ ಲೆವೆಲ್ ಎಲ್ಲಾನು ನೇಮಕ ಮಾಡ್ಕೋಪ ಅಂತ ಹೇಳಿದ್ದಾರೆ. ಆ ಕೆಲಸನ ಮಾಡ್ತಾ ಇದ್ದೀನಿ. ನನ್ನ ಈ ನೇತೃತ್ವದಲ್ಲಿ ಏನು ಈ ನೆಕ್ಸ್ಟ್ 3 ವರ್ಷ ಏನಿರ್ತದೋ ಅದರಲ್ಲಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಯಾವ ಥರ ಅಂತಂದರೆ, ವಾರ್ಡ್ ವಾರ್ಡ್ಗೂ ಹೋಗಿ ಅಲ್ಲಿ ನೇತ್ರ ಶಿಬಿರಗಳನ್ನ ನಡೆಸೋದಾಗಲಿ, ಹೆಲ್ತ್ ಕ್ಯಾಂಪ್ ಮಾಡೋದಾಗಲಿ, ಮತ್ತು ನಾವು ನೋ ಡ್ರಗ್ಸ್ ಅನ್ನೋದು ಒಂದು ಫಾಲೋ ಮಾಡ್ತಾ ಇದೀವಿ ಯೂತ್ ಕಾಂಗ್ರೆಸ್ ಅಲ್ಲಿ. ನೋ ಡ್ರಗ್ಸ್ ಅನ್ನೋದು ಒಂದು ಸ್ಟಾರ್ಟ್ ಮಾಡ್ತೀವಿ. ಸೊ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ಎಲ್ಲ ಮಿತ್ರರಿಗೂ ಧನ್ಯವಾದಗಳು. ಎಲ್ಲರಿಗೂ ಧನ್ಯವಾದ. Thanks.
ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮಾಡುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ 49ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ.